ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದ ಹೊಸ ವೆರೈಟಿ ಕಬ್ಬಿಂದು ಅದ್ಭುತ ಬೆಳವಣಿಗೆ ಬಗ್ಗೆ ನೋಡಾಕ್ ಬಂದನ್. ನಾ ಎಲ್ಲಿ ಬಂದನಪ್ಪ ಅಂತಂತಂದ್ರ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕ್ ನಿಂಗನಾಳ ಗ್ರಾಮ. ನಿಂಗನಾಳ ಗ್ರಾಮದಾಗ ಯಾರಪ್ಪ ಅಂತಂತಂದ್ರ ಮಹಾಂತೇಶ್ ವೀರಪ್ಪನ ಅಂಗಡಿ. ಇವ್ರ ಹೊಲಕ್ಕೆ ನಾನು ಕಬ್ಬ ನೋಡಕ್ ಬಂದನ್. ಇದು ವೆರೈಟಿ ಯಾವ್ದಪ್ಪ ಅಂತಂತಂದ್ರ ಟೂ ಸಿಕ್ಸ್ ಫೈವ್. ಈ ಟೂ ಸಿಕ್ಸ್ ಫೈವ್ ಕಬ್ಬಿಂದು ನನ್ನ ರೈತ ಮಿತ್ರರಿಗೆ ನಾ ಈಗಾಗಲೇ ಒಂದ ಹತ್ತು ಹನ್ನೆರಡು ವಿಡಿಯೋ ಮಾಡಿದನ್. ಇದನ್ನ ಯಾಕೆ ಹೇಳಾಕ್ತಾನಪ್ಪ ಅಂತಂದ್ರ ಈ ಕಬ್ಬ ಇಳುವರಿ ಬಂಪರ್ ಐತಿ, ಮತ್ತ ಈ ಕಬ್ಬ ನಮ್ಮ ಬೈಲಹೊಂಗಲ ತಾಲೂಕಿನೊಳಗನ ಬಳಕೆಗೆ ಬಂದ ಕ್ಯಾರ ಎರಡು ವರ್ಷ ಆತ. ಆಮೇಲೆ ಈ ಬರೀ ಈ ಕಬ್ಬಿಂದು ಇಳುವರಿ ಹೆಂಗ್ ಹೊಂಟತಿ, ಮತ್ತ ಈ ಬರೀ ಈ ಕಬ್ಬಿಗೆ ಯಾವ ರೋಗ ಬಿದ್ದಿದ್ದು, ಆಮೇಲೆ ಈ ಕಬ್ಬಿನ ಬಗ್ಗೆ ನನ್ನ ರೈತ ಮಿತ್ರರಿಗೆ ಸಂಪೂರ್ಣ ವಿವರಣೆಯನ್ನು ಹೇಳ್ತಾನ. ಬರ್ರಿ ಮೊದಲ ಈ ಕಬ್ಬನ್ನು ನೋಡೋಣ. ಮೊದಲನೇದಾಗಿ ಈ ಕಬ್ಬಿನ ಬಗ್ಗೆ ನಾವು ಹೇಳ್ಬೇಕಂತಂದ್ರ ಈ ಕಬ್ಬ ರೋಗರಹಿತ ಕಬ್ಬ. ಯಾಕಂದ್ರ ಈ ಬರೀ ಕಾಲ ಸತತವಾಗಿ ಮಳೆ ಭಾಳ ಆತ, ಮಳೆ ಭಾಳ ಆತು, ಮತ್ತ ಕ್ಲೈಮೇಟ್ ಅದ ಸರಿ ಬರಕಿಲ್ಲ. ಆಮೇಲೆ ಜಿಡಿಟಿ ಮಳೆಗಾಗಿ ಈ ಬರೀ ಎಲ್ಲಾ ಕಬ್ಬುಗಳು ರೋಗ ಬಿದ್ದಿದ್ದು. ಈ ಕಬ್ಬು ಮಾತ್ರ ಯಾವ ರೋಗಕ್ಕೂ ತುತ್ತಾಗಿಲ್ಲ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತಾನ. ಯಾಕಂತಂದ್ರ ನಾ ಈಗ ಒಂದ್ ವರ್ಷ ಆತ ಈ ಟೂ ಸಿಕ್ಸ್ ಫೈವ್ ಕಬ್ಬಿಂದು ವಿಡಿಯೋ ಮಾಡಕೈತೆ. ನಾನು ಹಿಂದಿಂದು ವಿಡಿಯೋದೊಳಗನ ನಾ ಸಂಪೂರ್ಣವಾಗಿ ಈ ಕಬ್ಬಿನ ಬಗ್ಗೆ ಎಲ್ಲ ವಿಡಿಯೋ ಮಾಡಿದೆನು. ಆದ್ರ ಬೇರೆ ಕಬ್ಬಿಗೆ ಈ ಕಬ್ಬಿಗೆ ನಾವು ಹೋಲಿಕೆ ಮಾಡಿದ್ವು ಅಂತಂತಂದ್ರ ಈ ಕಬ್ಬಿಗೆ ಯಾವ ತರನಾಗಿ ರೋಗಿ ಬರೀ ಕಾಲ ಬಿದ್ದೇನಿಲ್ಲ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನ. ಈ ರೋಗಿ ಯಾವಪ್ಪ ಅಂತಂತಂದ್ರ ಮೊದಲನೇದಾಗಿ ಅತಿವೃಷ್ಟಿ ಮಳೆಯಾಗಿ ನಮ್ಮ ಕಡೆ ಸೈಡ ಎಲ್ಲಾ ಕಬ್ಬಿಗೆಲ್ಲ ಜಂಗಮ ರೋಗ ಅಂತ ರೋಗ ಬಿದ್ದಿತ್ತ. ಆಮೇಲೆ ಬೇಗ ರೋಗ ಬಿದ್ದಂಗ ಬಿದ್ದಿತ್ತ. ನಂತರ ಎಲಿ ಎಲ್ಲ ಏನಾಗಿದ್ದಪ್ಪ ಅಂತಂತಂದ್ರ ಅವೆಲ್ಲ ತುಕ್ಕರ್ದಂಗಾಗಿದ್ದವು. ಆದ್ರ ಈ ಕಬ್ಬಿಗೆ ಯಾವ ತರನಾಗಿ ರೋಗ ಬಿದ್ದಿಲ್ಲ ಅಂತ ನನ್ನ ರೈತ ಮಿತ್ರರಿಗೆ ಈ ಕಬ್ಬಿನ ಬಗ್ಗೆ ನಾ ಹೇಳ್ತಾನ. ಮತ್ತ ಈ ಕಬ್ಬ ಬೀಳೋ ಪ್ರಮಾಣ ಕಡಿಮೆ ನೋಡ್ರಿ. ಯಾಕಂತಂದ್ರ ನಾನು ಹದಿನೈದ ರೈತ ಹೊಲಕ್ಕೆ ಹೋಗ್ಯಾರ ನಾ ಈ ಕಬ್ಬನ್ನ ವೀಕ್ಷಣೆ ಮಾಡಿದನ್ ನೋಡ್ರಿ.
ಮತ್ತ ನಾ ಇನ್ನೊಂದು ಏನ್ ಹೇಳ್ತಂದ್ರ ನನ್ನ ರೈತ ಮಿತ್ರರಿಗೆ, ಇದ ಟೂ ಸಿಕ್ಸ್ ಫೈವ್ ಕಬ್ಬತ್ತಲ್ಲ, ಇದು ನಮ್ಮ ನಿಗನಾಳ ಊರಾಗ ಇಲ್ಲಂತಂದ್ರ ಒಂದ ಐವತ್ತರಿಂದ ಅರವತ್ತು ಪರ್ಸೆಂಟ ರೈತರು ಈ ಕಬ್ಬ ಹಾಕ್ಯಾರ. ತಲಾ ಅವರು ಐವತ್ತು ಟನ್ನಿನ ಮೇಲೆ ಇಳುವರಿ ತೆಗ್ದಾರ. ಆದ್ರ ಈ ಕಬ್ಬ ಈ ಬರೀ ಇನ್ನೇ ಇಳುವರಿ ಬರ ಬಾಳ ಆಕಿತ್ತ. ಯಾಕಂತಂತಂದ್ರ ಬಾಳ ಮಳೆಗಾಲ ಆಗಿ ಮತ್ತ ಅತಿವೃಷ್ಟಿ ಮಳೆಯಾಗಿ ಮತ್ತ ಹವಾಮಾನದ ವೈಪರೀತ್ಯದಿಂದಾಗಿ ಈ ಬರೀ ಕಬ್ಬು ಒಳ ಲಘು ಲಘುಟ ಸುಲಂಗಿ ಅದು ಸುಲಂಗಿ ಆದ ಕಾರಣಕ್ಕಾಗಿ ಕಬ್ಬ ಇಳುವರಿ ಒಳಗ ಕುಂಠಿತ ಆತಂತ ಹೇಳ್ಯಾರ. ನಾನು ರೈತ ಮಿತ್ರರಿಗೆ ನಾ ಹೇಳ್ತಾನೆ. ಬರ್ಯಾ ಈ ಕಬ್ಬಿಂದು ಇನ್ನ ನೋಡೋಣ. ಮೊದಲನೇದಾಗಿ ಈ ಕಬ್ಬ ಈ ಕಬ್ಬು ಯಾವಪ್ಪ ಅಂತಂದ್ರ ಟೂ ಸಿಕ್ಸ್ ಫೈವ್, ಇದು ರೋಗರಹಿತ ತಳಿ. ನಂತರ ಇದು ಎರಡನೇ ಗುಣಧರ್ಮ ಏನಪ್ಪಾ ಅಂತಂದ್ರ ಈ ಕಬ್ಬ ಬೀಳೋದಿಲ್ಲ. ನಂತರ ಈ ಕಬ್ಬಿಂದು ಮೂರನೇ ಗುಣಧರ್ಮ ಏನಪ್ಪಾ ಅಂತಂದ್ರ ಇದು ಮರಿ ಬಾಳ. ಬರೀ ತೋರಿಸ್ತಾನ ನೋಡ್ರಿ. ಇದ ಈ ಕಬ್ಬ ತಲ ಈ ಕಬ್ಬ ಮರಿ ಹೊಡ್ಯಾಕ ಕಬ್ಬಿನಾಗನ ನಾವ್ ಮಹಾರಾಜ ಅಂತ ಹೇಳ್ಬೋದು ನೋಡ್ರಿ. ಈ ಸದ್ಯ ಇದು ಕಬ್ಬ ಒಂದ್ ಎರಡು ಎರಡೂವರೆ ತಿಂಗಳ ಕಬ್ಬ ಐತಿ, ಸಿಕ್ಕಾಪಟ್ಟಿ ಮರಿ ಹೊಡತೈತಿ ನೋಡ್ರಿ. ಪ್ರತಿಯೊಂದ್ರಾಗೂ ಒಂದ್ ಎಂಟರಿಂದ ಹತ್ತು ಮರಿ ಐತಿ ನೋಡ್ತಾರಲ್ಲ. ಈ ಕಬ್ಬಿನ ಸಾಲ ನಮಗೆ ಯಾವ ತರ ಕಾಣತ್ತಪ್ಪ ಅಂತಂದ್ರ ಒಂದ್ ಸಾಲನ ತೇಕಿ ಗಂಟ್ಲೆ ಇದು ಮರಿ ಅದತಿ. ಮತ್ತ ಮತ್ತ ಬೆಳವಣಿಗೆ ಅಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನ ನೋಡ್ರಿ. ಪ್ರತಿಯೊಂದು ಸಾಲೆಲ್ಲ ಏನಾಗಿತ್ತಪ್ಪ ಅಂತಂದ್ರ ಇವು ತ್ಯಾಕಿ ಕಟ್ತಾರ ಸಾಲಾಗ್ಯಾವ ನೋಡತ್ತಲ್ಲ ನೋಡ್ರಿ. ಮತ್ತ ಈ ಪ್ಲಾಟ ನೋಡೋಂಗೈತಿ. ಯಾಕಂತಂದ್ರ ನಮ್ಮ ರೈತ ಮಿತ್ರ ಏನಂತಂದ್ರ ಈಗ ಹೊಸವಾಗಿ ಯಾರ ಟೂ ಸಿಕ್ಸ್ ಫೈವ್ ಕಬ್ಬ ಹಾಕತ್ತಾರಲ್ಲ, ಆ ರೈತರು ಬಂದ ಈ ನಮ್ಮ ಸಾಹುಕಾರ ಹೊಲಕ್ ಬಂದ ಈ ಕಬ್ಬ ನೋಡೋಂಗೈತಿ. ಮತ್ತ ಇದನ್ನ ಅವರು ಅಟ್ ಅಚ್ಚು ಕಟ್ಟಾಗಿನ ಇದನ್ನ ಬೇಸಾಯ ಮಾಡಿದಾರ. ಯಾಕಪ್ಪ ಅಂತಂದ್ರ ನಾವು ಒಂದಷ್ಟು ಕಡೆ ರೈತರ ಹೊಲಕ್ಕೆ ಹೋಗಿದ್ನಿ, ಹೋದಾಗ ಹೊಲದಾಗ ಸಿಕ್ಕಾಪಟ್ಟೆ ಹುಲ್ಲಾಗಿತ್ತ. ಆದ್ರ ಈಗ ನಮ್ಮ ಈ ಸಾಹುಕಾರ ಹೊಲ್ದಾಗ ನಮ್ಮ ನೋಡಾಕ್ ಒಂದ ಹುಲ್ಲು ಕಡ್ಡಿ ಸಂಬಂಧ ಸಿಗಲ್ಲ ಅಂತ ಹೇಳ್ಯಾರ. ನಾನು ರೈತ ಮಿತ್ರನ ಹೇಳ್ತಾನ. ಯಾಕಂತಂದ್ರ ನಾವು ರೈತರಾದವ್ರ, ನಾವು ಇನ್ನೊಬ್ಬ ರೈತರ ಹೊಲಕ್ಕೆ ಹೋಗಿ ನಾವು ವೀಕ್ಷಣೆ ಮಾಡಿದೆವು ಅಂತಂತಂದ್ರ ನಮಗೂ ಅನಸ್ತತಿ, ನಾವು ಈ ತರ ನಾವು ಚೇಂಜಸ್ ಮಾಡ್ಕೋಬಹುದು, ನಾವು ಈ ತರ ಹೊಲ ಮೇಂಟೈನ್ ಮಾಡ್ ಮಾಡ್ಬೋದು ಅಂತ ಹೇಳ್ಯಾರ. ಯಾಕಂತಂದ್ರ ನಮ್ಮ ಹೊಲ್ದಂಗ ನಾವ್ ಒಟ್ಟ ನೋಡ್ಕೊಂಡ್ ನಾವ್ ಕುಂತೇವ್ ಅಂತಂದ್ರ ಅದೇನು ಗುರ್ತಾಗುಲ್ಲ. ಅದಕ್ಕ ನಾ ಏನ್ ಹೇಳ್ತಂತಂದ್ರ ನಾನು ರೈತ ಮಿತ್ರರಿಗೆ, ನಾವು ಒಬ್ಬರ ಹೊಲಕ್ಕೆ ಹೋಗ್ಯಾರ ನಮ್ಮ ಬೆಳೆಗಳು ವೀಕ್ಷಣೆ ಮಾಡೋಣ. ಮಾಡಿದ್ವಿ ಅಂತಂತಂದ್ರ ನಾವು ಏನೇನ್ ಚೇಂಜಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಕತಿ. ಯಾಕಂತಂದ್ರ ಇನ್ನೊಬ್ಬ ರೈತರಕ ನಮ್ಗ ಹೋಲಿಕೆ ಮಾಡಿವಿ ಅಂತಂತಂದ್ರ ಅವ್ರ ವ್ಯವಸಾಯ ಪದ್ಧತಿ ಒಳಗ ನಂತರ ನಮ್ಮ ವ್ಯವಸಾಯ ಪದ್ಧತಿ ಒಳಗನ ಏನ್ ಪರ್ಕತಿ, ನಂತರ ನಾವ್ ಏನ್ ಚೇಂಜಸ್ ಮಾಡ್ಕೋಬೇಕು ಅನ್ನೋದನ್ನ ನಾವು ಹೋಗಿ ನೋಡಿದಾಗ ಗೊತ್ತಕತಿ. ಅದಕ್ಕಾಗಿ ನಾನು ರೈತ ಮಿತ್ರ ಏನ್ ಹೇಳ್ತಂತಂದ್ರ ಈಗೇನ್ ಹೊಸದಾಗಿ ಯಾರ ಜೀರೋ ಟು ಸಿಕ್ಸ್ ಫೈವ್ ಕಬ್ ಹಾಕ್ಯಾರಲ್ಲ, ಇದನ್ನ ನೇನಾಳ ಗ್ರಾಮದೊಳಗನ ಅಂತಂದ್ರ ಮಾಂದೇಶ್ ವೀರಪ್ಪನ ಅಂಗಡಿ ಹೊಲಕ್ಕೆ ಹೋಗ್ಯಾರ, ಈ ಕಬ್ಬ ನೋಡುವಂಗ ಮಾಡ್ಯಾರ. ಅದಕ್ಕ ನನ್ನ ರೈತ ಮಿತ್ರ ಏನ್ ಹೇಳ್ತಂದ್ರ ಈ ಕಬ್ಬ ವೀಕ್ಷಣೆ ಮಾಡೋಂಗೈತಿ. ನಮ್ಮ ಸಮೀಪದ ರೈತರು ಈ ಕಬ್ಬನ್ ಹೋಗಿ ವೀಕ್ಷಣೆ ಮಾಡ್ಬೋದು ಅಂತ ಕ್ಯಾರ ನಾ ಹೇಳ್ತೇನೆ. ಮತ್ತ ಇನ್ ಮುಂದ ನಮ್ಮ ರೈತರು ಈ ಕಬ್ಬನ್ನ ಯಾವ ತರ ಲಾವಣಿ ಮಾಡಿದ್ರ ಅಂತ ಕ್ಯಾರ ಹೇಳ್ತಾನ ಬರ್ರಿ. ನಾನು ನೋಡತ್ತಾವಲ್ಲ, ಈ ಕಬ್ಬನ್ನ ಲಾವಣಿ ಮಾಡೋಕ್ಕಿಂತ ಮೊದಲ ಈ ಹೊಲಕ್ಕ ಅಂತಂತಂದ್ರ ಈಗ ನಾವು ಕಬ್ಬು ಹಾಕಿದಾರಲ್ಲ, ಈ ಕಬ್ಬಿನ ಹೊಲಕ್ಕ ಬ್ಯಾಸಿಗೆ ಟೈಮ್ದೊಳಗ ದಬ್ಬಿ ಗಿಡ ಹಚ್ಚಿದ್ರು. ನಂತರ ಏನ್ ಮಾಡಿದ್ರ ಅಂತಂತಂದ್ರ ದಬ್ಬಿ ಗಿಡ ತಕೊಂಡ ಮಳೆಗಾಲ ಟೈಮ್ನಾಗ ಸೋಯಾಬೀನ್ ತಕೊ ಸೋಯಾಬೀನ್ ತೆಗ್ದಾರ. ನಂತರ ಸೋಯಾಬೀನ್ ತಕೊಂಡ್ ಕ್ಯಾರ ನಿಗಲ ಹೊಡ್ದ ಕ್ಯಾರ ಇದಕ್ಕ ಎಕರೆಕ ಹತ್ತು ಟ್ರಿಪ್ ಅಂತ ಅಡಿ ಗೊಬ್ಬರ ಹಾಕ್ಯಾರ. ನಂತರ ಇದನ್ನ ಒಂದು ಹದಿನೈದು ದಿವಸ ಆರ್ಬಿಟ್ಟಾರ. ಆಮೇಲೆ ಇದನ್ನ ಮೂರ್ ಫೂಟ್ದಂತ ಸಾಲ್ ಬಿಟ್ಟಾರು. ನೋಡತ್ತಲ್ಲ, ಇದು ನೋಡ್ರಿ ತೋರಿಸ್ತಾನ, ಇದು ಸಾಲ. ಈ ಸಾಲಿಗೆ ನಂತರ ಈ ಸಾಲಿಗೆ ಮೂರ್ ಫೂಟ್ ಅಂತರ ಅಂತಂದ್ರ ಮೂರ್ ಫುಟಿನ ಸಾಲ. ಆಮೇಲೆ ಏನ್ ಮಾಡಿದಾರ ಅಂತಂದ್ರ ಸಸಿಂದ ಸಸಿಗೆ ಸಸಿಂದ ಸಸಿಗೆ ಎಷ್ಟು ಡಿಫರೆನ್ಸ್ ಬಿಟ್ಟಾರ ಅಂತಂದ್ರ ಬರೇ ತೋರಿಸ್ತಾನ ನೋಡ್ರ. ಯಾಕಂದ್ರ ನೋಡ್ರಿ, ಇದು ಸಸಿ ಐತಿ, ನಂತರ ಇದು ಸಸಿ ಐತಿ. ಸಸಿಂದ ಸಸಿಗೆ ದೀಡ್ ಫೂಟ ಅಂತರ ಬಿಟ್ಟಾರ. ದೀಡ್ ಫೂಟಿಂದ ಎರಡು ಫೂಟ್ ಅಂತರ ಐತಿ. ನಂತರ ಈಗ ಸದ್ಯ ಇವು ಎಲ್ಲ ಕೂಡೇ ಬಿಟ್ಟಾವು ನೋಡತ್ತಾವಲ್ಲ ನೋಡ್ರಿ, ಸಿಕ್ಕಾಪಟ್ಟಿ ಮರಿ ಹೊಡತಿ ನೋಡ್ರಿ. ಇದು ದೀಡಿಂದ ಎರಡು ಫೂಟ್ ಅಂತರ ಐತಿ ಅಂತಿದ್ರು ಈ ಸದ್ಯ ಇದು ಎರಡು ಕೂಡೇ ಬಿಟ್ಟಾವು. ಇದು ಇಷ್ಟ ಯಾಕೆ ಮರಿ ಹೊಡತಿ, ಇಷ್ಟ ಯಾಕೆ ಹೆಲ್ದಿ ಬರತ್ತ ಅಂತಂದ್ರ ಈ ಹೊಲ ಫುಲ್ ಪವರ್ ಐತಿ. ಫುಲ್ ಪವರ್ ಅಂತಂತಂದ್ರ ಈ ಹೊಲಕ್ಕ ಫುಲ್ ತಾಕತ್ ಮಾಡಿದಾರ. ತಾಕತ್ ಅಂತಂದ್ರ ನಮ್ಮ ಆಡ್ ಭಾಷೆದೊಳಗ ಸಗಣಿ ಗೊಬ್ಬರ ಭಾಳ ಹಾಕ್ಯಾರು, ಆಮೇಲೆ ತರಕಾರಿನ ಮಗ್ಗಿ ಹೊಡ್ದಾರ. ಈ ತರ ಮಾಡಿದ್ರಂದನ ಈ ಭೂಮಿ ಫುಲ್ ಫಲ ಫಲವತ್ತಾಗೈತಿ. ಫಲವತ್ತಾದಕ್ಕಾಗಿ ಈ ಕಬ್ಬೆಲ್ಲ ಈ ತರ ಮರಿ ಹೊಡತಿ ಮರಿ ಹೊಡತಿ, ಆಮೇಲೆ ಹೆಲ್ದಿನೂ ಐತಿ. ಯಾಕಂದ್ರ ನೋಡ್ರಿ, ಈ ಸದ್ಯ ಕಬ್ಬಿನ ಮರಿಯನ್ನ ನಮ್ಗ ಸಿಕ್ಕಾಪಟ್ಟಿ ಗದ್ರ ಐತಿ.
ಭೂಮಿ ಫುಲ್ ತಾಕತ್ತಿತ್ತಂತಂದ್ರ ಈ ಕಬ್ಬಿನ ಮರಿ ಈ ತರಾಗೆ ಯಾವ ತರ ಗದರ ಹೊಡತಲ್ಲ, ಈ ತರಾಗೆ ಕಬ್ಬಿನ ಸಸಿ ಐತಲ್ಲ, ಈ ತರಾಗೆ ಮರಿ ಹೊಡಿತಂತ ಕ್ಯಾರ ನಾನ್ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ನೋಡ್ರಿ, ಈ ಕಬ್ಬನ್ನ ನಾವು ಮತ್ತ ಮತ್ತ ಹೊಳ್ಳಿ ನೋಡ್ಬೇಕಪ್ಪ ಅನ್ನುವಂಗ ಇದು ಕಬ್ಬ ಬೆಳವಣಿಗೆ ಹಂಗೈತಿ, ಆಮೇಲೆ ಮರಿನೂ ಅದೇ ತರ ಬರ್ತೈತಿ. ಮತ್ತ ಇನ್ನೊಂದು ನನ್ನ ರೈತ ಮಿತ್ರ ಏನ್ ಹೇಳ್ತಂತಂದ್ರ, ನಮ್ಮ ಸಾಹುಕಾರದಾರಲ್ಲ ಮಾಂತೇಶ್ ವೀರಪ್ಪನ ಅಂಗಡಿ ಇವ್ರದಾರಲ್ಲ ಕೃಷಿ ಹೊಂಡ ಮಾಡಿದಾರ. ಕೃಷಿ ಹೊಂಡವನ್ನ ದೊಡ್ಡ ಪ್ರಮಾಣ ಮಾಡಿದಾರ ಗೊತ್ತಲ್ಲ. ಇದು ನನ್ನ ಅಂದಾಜ್ ಮೇಟಿಗೆ ಈ ಟ್ಯಾಂಕ ಒಮ್ಮೆ ತುಂಬಿದ್ರ ಒಂದ್ ಐದರಿಂದ ಆರು ಎಕರೆಕ ನೀರ್ ಹಾಕದಂತ ಹೇಳ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನ. ನೋಡ್ರಿ, ಈ ಕೃಷಿ ಹೊಂಡದಿಂದನ ಏನೇನು ಅನುಕೂಲ ಮಾಡ್ಕೊಂಡಾರ ಅಂತಂತಂದ್ರ, ಪೈಲಾ ತಮ್ಮ ಎಲ್ಲಾ ಮೋಟ್ರೆಲ್ಲ ಚಾಲೂ ಮಾಡ್ಕ್ಯಾರ ಈ ಹೊಂಡ ತುಂಬಿಸ್ತಾರ. ಹೊಂಡ ತುಂಬಿಸಿದ ಮೇಲೆ ಏನ್ ಮಾಡ್ತಾರ ಅಂತಂತಂದ್ರ, ಇದನ್ನ ಒಬ್ಬ ಲೇಬರ್ ಹೆಚ್ಚಿಕ್ಯಾರ ಒಂದ್ ಎರಡ್ ಮೂರು ದಿವಸದೊಳಗನ ಒಂದ್ ಆರು ಏಳು ಎಕರೆ ನೀರ್ ಹಾಸ್ತಾರ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನೆ. ಯಾಕಂತಂದ್ರ ಈಗಿನ ಕರೆಂಟ್ ಅಭಾವದೊಳಗನ ನಾವು ಐದಾರು ಎಕರೆ ನೀರ್ ಹಾಸ್ಬೇಕಂತಂದ್ರ ಒಂದು ಹದಿನೈದನೇ ಟೈಮ್ ಹೋಗತ್ತೆ. ಆದ್ರ ಈಗ ನಮ್ಮ ಸೌಕರ್ಯನ ನೂತನವಾಗಿ ಏನ ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಂಡಿಕ್ಯಾರ, ಇದನ್ನ ನೀರಾವರಿ ಪದ್ಧತಿಯನ್ನ ಮಾಡ್ಕೊಂಡಾರಲ್ಲ. ಈ ತರ ನಾವು ನೀರಾವರಿ ಪದ್ಧತಿಯನ್ನ ನಾವು ಅಳವಡಿಸ್ಕೊಂಡಿವಿ ಅಂತಂದ್ರ ನಾವು ಈ ಕಾಲಕ್ಕನ ಅಂತಂದ್ರ ಒಂದ್ ಎರಡರಿಂದ ಮೂರು ವರ್ಷದೊಳಗನ ನಾವು ಏಳೆಂಟು ಎಕರೆ ಮಟ ನಾವು ನೀರ್ ಹಾಸೋದು ಅಂತ ಕ್ಯಾರ ನಾನ್ ರೈತ ಮಿತ್ರರಿಗೆ ನಾ ಹೇಳ್ತಾನ. ಯಾಕಂತಂದ್ರ ಈ ತರ ಮಾಡೋದ್ರಿಂದನ ಲೇಬರ್ ಸಮಸ್ಯೆನೂ ಕಡಿಮೆ ಆಕತಿ. ಯಾಕಂತಂದ್ರ ಪೈಲಾ ನಮ್ಮ ಎಲ್ಲಾ ಮೋಟರ್ ಚಾಲೂ ಮಾಡ್ಕ್ಯಾರ ಈ ಹೊಂಡಕ್ ಬಿಟ್ಟ ಈ ಹೊಂಡ ತುಂಬು ಮಟಾನು ನಮಗ ಲೇಬರ್ ಬೇಕಾಗುಲ್ಲ. ಈ ಹೊಂಡ ತುಂಬಿತ್ಪ ಅಂತಂತಂದ್ರ ಒಬ್ಬರನ್ನ ಲೇಬರ್ ಹಚ್ಕ್ಯಾರ ಎರಡು ಮೂರು ದಿವಸದೊಳಗನ ನಾವು ಒಂದ್ ಏಳೆಂಟು ಎಕರೆ ಮಟ ನೀರ್ ಹಾಸ್ಬೋದು ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತಾನ. ಯಾಕಂತಂದ್ರ ಈಗ ನಮ್ಮ ಸಾಹುಕಾರದಾರಲ್ಲ ಇವರ ನೂತನವಾಗಿ ಕೃಷಿ ಹೊಂಡ ಮಾಡ್ಕೊಂಡಾರಲ್ಲ, ಈ ತರ ಕೃಷಿ ಹೊಂಡನ ನಾವೆಲ್ಲರೂ ನಮ್ಮ ವ್ಯವಸಾಯದೊಳಗ ನಾವು ಅಳವ ಅಳವಡಿಸಿಕೊಂಡ ಅಳವಡಿಸ್ಕೊಂಡೇವು ಅಂತಂತಂದ್ರ ನಮ್ಮ ನೀರಾವರಿ ಬೇಸಾಯ ಬಾ ಸುಗಮವಾಗಿ ಸಾಗ್ತದಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತಾನೆ. ಯಾಕಪ್ಪ ಅಂತಂದ್ರ ಈ ಕರೆಂಟ್ ನಮಗೆ ಭಾಳ ಅಭಾವ ಐತಿ. ಮತ್ತೆ ಕರೆಂಟ್ ಕೊಟ್ರು ಮ್ಯಾಗ ಮ್ಯಾಗ ಕರೆಂಟ್ ತೆಗಿದಾಗ್ಲಿ, ಆಮೇಲೆ ನಮಗ ರಾತ್ರಿ ಟೈಮ ಎರಡು ತಾಸು ಕೊಡ್ತಾನ. ಅವ ನಾವು ಎರಡು ತಾಸ್ಕಾಗಿನ ನಾವು ರಾತ್ರಿ ಹೊಲಕ್ಕೆ ಹೋಗ್ಬೇಕಾಕತಿ, ರಾತ್ರಿ ಹೊಲಕ್ಕೆ ಹೋಗ್ಬೇಕಾಕತಿ. ಮತ್ತೆ ಎರಡು ತಾಸಿಗಾಗಿ ನಾವು ಒಂದು ಲೇಬರ್ ಹಚ್ಚಿದ್ವು ಅಂತಂದ್ರ ಒಂದು ಫುಲ್ ಪಗಾರ ಕೊಡ್ಬೇಕಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ಹೇಳ್ತಾನ. ಅದ ಈ ತರ ಕೃಷಿ ಹೊಂಡಿತ್ತ ಅಂತಂದ್ರ ನಾವು ಕೃಷಿ ಹೊಂಡ ತುಂಬೋ ಮಟಾನು ನಮ್ಮ ಮೋಟ್ರುಗಳನ್ನ ನಾವು ಆಟೋಮೆಟಿಕ್ ಚಾಲೂ ಇಟ್ಟು ಅಂತಂದ್ರ ಈ ಹೊಂಡ ತುಂಬೋ ಮಟಾನು ಯಾವ ಒಂದು ಲೇಬರ್ ಬೇಡ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರ ಹೇಳ್ತಾನ. ಆಟೋಮೆಟಿಕ್ ನಮಗೆ ಈ ಹೊಂಡ ತುಂಬಿತ್ಪ ಅಂತಂತಂದ್ರ ಒಬ್ಬರನ್ನ ಲೇಬರ್ ತೊಗೊಂಬಿಟ್ಕ್ಯಾರ ನಾವು ಎರಡನ್ನ ಮೂರು ದಿವಸದೊಳಗ ಒಂದ್ ಆರು ಎಕರೆ ಮಟ್ಟ ನಾವು ನೀರು ಹಾಸ್ಬೋದು ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಈ ಕೃಷಿ ಹೊಂಡದ ಬಗ್ಗೆ ನಾ ಮಾಹಿತಿ ಹೇಳ್ತಾನೆ.
ನನ್ನ ರೈತ ಮಿತ್ರನ ಏನ್ ಹೇಳ್ತಂತಂದ್ರ, ಇದು ಟೂ ಸಿಕ್ಸ್ ಫೈವ್ ಏನ್ ಕಬ್ಬ ಅದಲ್ಲ, ಇದು ರೋಗರಹಿತ ತಳಿ ಐತಿ ಮತ್ತ ಇಳುವರಿನೂ ಬಂಪರ್ ಐತಿ. ಯಾಕಂತಂದ್ರ ಈ ಕಬ್ಬನ್ನ ನಮ್ಮ ಬೈಲಹೊಂಗಲ ತಾಲೂಕು ಒಳಗ ಹಾಕಕೈತಿ ಎರಡು ವರ್ಷ ಆತು. ಎರಡು ವರ್ಷ ಆದ್ರೂನು ಇದು ಐವತ್ತು ಟನ್ನಿನ ಮೇಲೆ ಇಳುವರಿ ಐತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಯಾಕಂತಂದ್ರ ಇದು ನಮ್ಮ ನಿನಾಳ ಊರಾಗನ ಈ ಕಬ್ಬ ಹಾಕಿದ ರೈತರ ಒಂದ್ ಐವತ್ತು ಪರ್ಸೆಂಟ್ ಐತಿ. ಎಲ್ಲಾ ರೈತರ ಕಬ್ಬೆಲ್ಲ ಐವತ್ತು ಟನ್ನಿನ ಮೇಲೆ ಇಳುವರಿ ಬಿದ್ದಾವ ಅಂತ ಹೇಳ್ಯಾರ. ನಾನ್ ರೈತ ಮಿತ್ರರಿಗೆ ನಾ ಈ ಕಬ್ಬಿನ ಬಗ್ಗೆ ಹೇಳ್ತೇನೆ. ಮತ್ತ ಈ ಕಬ್ಬಿಂದು ಫ್ಯಾಕ್ಟರಿ ಬೇಡಿಕೆನೂ ಐತಿ. ಮತ್ತ ಈ ಕಬ್ಬ ಸಕ್ಕರೆ ಅಂಶನೂ ಬಾಳ ಹೊಂದೈತಿ. ಮತ್ತ ಈ ಕಬ್ಬಿಂದು ಡಿಗ್ರಿನೂ ಬಾಳ ಐತಿ. ಯಾಕಂತಂದ್ರ ನಾನು ಈ ಕಬ್ಬಿಂದು ಫ್ಯಾಕ್ಟರಿ ಕಡೆಯಿಂದನ ನಾ ಚೆಕ್ ಮಾಡಿಸಿದನು. ಚೆಕ್ ಮಾಡಿಸಿದ್ರನು ಕಬ್ಬ ಸಕ್ಕರೆ ಅಂಶ ಭಾಳ ಅಂತ ಹೇಳ್ಯಾರ. ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಈ ಬರೀ ಕಾಲ ಮಳಿ ಬಾಳ ಅತಿವೃಷ್ಟಿ ಆದ ಸಂಬಂಧ ಮತ್ತ ಕ್ಲೈಮೇಟ್ ಮಿಸ್ಟೇಕ್ದಾಗಿ ಈ ಕಬ್ಬಿನ ಇಳುವರಿ ಒಂದ್ ಸ್ವಲ್ಪ ಕುಂಠಿತ ಆಗೈತಿ. ಕುಂಠಿತ ಆಗೈತೆ ಅಂದ್ರೂ ಎಕರೆಕ್ ಐವತ್ತರ ಮ್ಯಾಲ ಐವತ್ತ ಟನ್ನಿನ ಮ್ಯಾಲ ಇಳುವರಿ ಬರದಂತ ಕ್ಯಾರ ನನ್ನ ರೈತ ಮಿತ್ರ ಹೇಳ್ತಾನೆ. ಮತ್ತ ಹಸಿರು ಮಳೆಯಾಗಿ ಮತ್ತ ವಾತಾವರಣ ಕರೆಕ್ಟ್ ಇತ್ತಂತಂದ್ರ ಇದು ಎಂಬತ್ತು ಟನ್ನಿನ ಮಟನು ಇಳುವರಿ ಐತೆ ಅಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ನಾ ಈ ಕಬ್ಬಿನ ಬಗ್ಗೆ ಹೇಳಕ್ ಇಷ್ಟಪಡ್ತಾನು. ಮತ್ತ ಇನ್ನೂ ಏನ್ ಹೇಳ್ತಂತಂದ್ರ, ಈ ಕಬ್ಬ ಬೀಳುವ ಪ್ರಮಾಣ ಕಡಿಮೆ. ಈ ಬರೀ ಗ್ಯಾಂಗ್ನವರು ಈ ಕಬ್ಬನ ಕಡಿಯಾಕ ಈ ತೋಟ, ಯಾಕಂದ್ರ ಈ ವೆರೈಟಿ ಕಬ್ಬತ್ಲ, ಈ ವೆರೈಟಿ ಕಬ್ಬನ ತೋಟ ನೋಡ್ಕೊಡ್ದನ ನೋಡಾಕ ಅಂತಂದ್ರ ಕಡಿಯಾಕ ಓಡಿ ಬಂದಾರ ಅಂತ ಹೇಳ್ಯಾರ. ನಾನು ರೈತ ಮಿತ್ರರಿಗೆ ಈ ಸುದ್ದಿ ಸಂಬಂಧ ನಾನು ಹೇಳಾಕ ಇಷ್ಟಪಡ್ತೇನೆ. ಅದಕ್ಕಾಗಿ ನಾವು ನಮ್ಮ ಎಲ್ಲಾ ಹಳೆ ವೆರೈಟಿ ಕಬ್ಬನ್ನು ಬಿಟ್ಕ್ಯಾರ ನಾವು ಈಗ ನೂತನವಾಗಿ ಕಬ್ಬು ಬಂದಾವಲ್ಲ, ನೂತನವಾಗಿ ಬಂದ ಕಬ್ಬನ್ನು ನಾವು ನಮ್ಮ ವ್ಯವಸಾಯದೊಳಗ ಅಳವಡಿಸ್ಕೊಂಡ್ವಿ ಅಂತಂತಂದ್ರ ನಮಗ ಖರ್ಚು ಕಡಿಮೆ ಆಕತಿ ಮತ್ತು ಆದಾಯ ಹೆಚ್ಚಾಕತಿ. ಆದಾಯ ಹೆಚ್ಚಾತಂತಂದ್ರ ನಮ್ಮ ವ್ಯವಸಾಯ ಸುಗಮವಾಗಿ ಸಾಗ್ತದಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.